ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಾಗಿ ವಿಕಲಚೇತನರಿಗೆ ನೀಡಿದ್ದ ಅನುದಾನ ಕಡಿತ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆಕ್ರೋಶ. ಮೂರಕ್ಕೆ ಮೂರು ಸ್ಥಾನ ಗೆದ್ದ ಸಿಎಂಗೆ ಹೈಕಮಾಂಡ್ ಅಭಿನಂದನೆ. ಪತ್ನಿ ಮೇಲೆ ಅನುಮಾನ, ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ ಪತಿರಾಯ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜಣ್ಣ ಸತೀಶ್ ಜಾರಕಿಹೊಳಿ ಫೈಟ್, ಅಚ್ಚರಿ ಹೇಳಿಕೆ ನೀಡಿದ ಡಿಸಿಎಂ ಡಿಕೆ ಶಿವಕುಮಾರ್. ಸೆಪ್ಟೆಂಬರ್ ತಿಂಗಳೊಂದರಲ್ಲೇ ಜಿಯೋಗೆ 7.96 ಮಿಲಿಯನ್ ಚಂದಾದಾರರ ವಿದಾಯ, ಬಿಎಸ್ಎನ್ಎಲ್ಗೆ ಬಂಪರ್. ನಟ ದರ್ಶನ್ಗೆ ಮತ್ತೆ ಬಿಗ್ ಶಾಕ್, ಜಾಮೀನು ಅರ್ಜಿ ವಿಚಾರಣೆ ಡಿಸೆಂಬರ್ 3ಕ್ಕೆ ಮುಂದೂಡಿದ ಹೈಕೋರ್ಟ್. ನೈಜೀರಿಯನ್ ಯುವಕರ ಜೊತೆಗೆ ಡಾ ಬ್ರೋ ಮುಷ್ಟಿಯುದ್ಧ, ಸಾವಿರಾರು ಮಂದಿ ಎದುರು ತೊಡೆ ತಟ್ಟಿ ಗೆದ್ದ ಗಗನ ಶ್ರೀನಿವಾಸ್. ದಾಖಲೆಯ 12,000 ಚಿತ್ರಮಂದಿರಗಳಲ್ಲಿ ಪುಷ್ಪ 2 ಬಿಡುಗಡೆ, ರಿಲೀಸ್ಗೂ ಮೊದಲೇ 1,000 ಕೋಟಿಯ ಸರದಾರ.